ಋತುಚಕ್ರ usually twelve to fourteen years ನೋಡ್ತಾ ಇದ್ವಿ, ಬಟ್ ಇವಾಗ ಸೆವೆನ್ ಏಯ್ಟ್ ಇಯರ್ಸ್ಗೆನೆ ತುಂಬಾನೇ ಪ್ರೀಪೋನ್ ಆಗ್ತಾ ಇದೆ.
ಹ್ಮ್ ಹ್ಮ್
ತುಂಬಾ ಹೊಟ್ಟೆ ನೋವು, ಕಾಲೇಜ್ ಇದು ಸ್ಕೂಲ್ಗೂ ಹೋಗೋಕ್ಕಾಗಲ್ಲ, ಅವ್ರದ್ದು ಡೈಲಿ ಆಕ್ಟಿವಿಟೀಸು ಮಾಡೋಕ್ಕಾಗಲ್ಲ. ಇವಾಗ ಯಾರು ನೋಡಿ ಒಳಗಡೆ ಕೂತ್ಕೊಂಡು ವಿಡಿಯೋ ಗೇಮ್ಸ್ ಆಡೋ ಬದಲು ಆಚೆ ಕಡೆ ಯಾವ ಗೇಮ್ಸೂ ಆಡೋದು ನೋಡೇ ಇಲ್ಲ.
ಪುರುಷರು ಎಷ್ಟು ಆಕ್ಟಿವ್ ಆಗಿರ್ತಾರೋ ಅಷ್ಟೇ ಪ್ರಮಾಣದಲ್ಲಿ ಮಹಿಳೆಯರು ಹೋಗ್ತಿಲ್ಲ.
ದೇಹದ ತೂಕ ಇನ್ಕ್ರೀಸ್ ಆಗ್ತಿದ್ದಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಖಂಡಿತ ಬಂದೇ ಬರುತ್ತೆ. ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ನ ತಾವಾಗ ತಾವೇ ಓವರ್ the counter ತೊಗೊಂಡು ನುಂಗ್ತಿರ್ತಾರೆ. ಸೊ ಯಾವಾಗ ಈ ಟ್ವೆಂಟಿ ಫೈವ್ ಟು ತರ್ಟಿ ಏಜಲ್ಲಿ ಇರ್ತಾರೋ ಆ ಟೈಮಲ್ಲಿ ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಯಾರು ಅವ್ರ ಫ್ಯಾಮ್ಲಿನ ಮುಂದಕ್ಕೆ ಹಾಕಬೇಕು ಅಂತಾರೋ ಅವ್ರ ಎಗ್ಸ್ನ ಕೂಡ ಫ್ರೀಸ್ ಮಾಡಿ ಇಟ್ಕೊಳ್ತಾರೆ.
ಮುಂದಿನ ಎರಡನೇ ಮಗು ಪ್ಲಾನ್ ಮಾಡಬೇಕು ಅಂದ್ರೆ ಅದಕ್ಕೆ ಸಮಸ್ಯೆ ಆಗಬಾರ್ದು ಅಂದ್ರೆ
ಕರೆಕ್ಟಾಗಿ ಸ್ಪೇಸ್ ಮಾಡ್ಕೋಬೇಕು ಎರಡು ಪ್ರೆಗ್ನೆನ್ಸೀಸ್ನ. ಫಸ್ಟ್ ಪೇಷಂಟ್ಗೆ ಝೀರೋ ಸ್ಪರ್ಮ್ ಇತ್ತು. ಗರ್ಭಗುಡಿಲಿ ಟೀಸಾ ಪೀಸಾ ಮಾಡಿದ್ಮೇಲೆ ಅವ್ರಿಗೆ ಮುದ್ದಾದ ಒಂದು ಇವಾಗ ಫಿಫ್ಟೀನ್ ಇಯರ್ ಓಲ್ಡ್ ಮಗು ಇದೆ.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Infertility ಅಥವಾ ಈಗ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆ ಬಂದಾಗ ಎಷ್ಟೋ ಸಲ ಇದ್ರ ಬಗ್ಗೆ ಗಮನ ಯಾವಾಗ ಹೋಗುತ್ತೆ ಅಂದ್ರೆ ಮದುವೆ ಆದ ನಂತರದ ವಿಚಾರ ಇದು ಅನ್ನೋ ಒಂದು ಮೈಂಡ್ಸೆಟ್ ತುಂಬಾ ಜನಕ್ಕಿರುತ್ತೆ. ಇದ್ರ ಬಗ್ಗೆ ಅವ್ರು ಯೋಚನೆ ಮಾಡೋದೇ ಮದುವೆ ಆದ ನಂತರ, ಮಕ್ಕಳಾಗದೇ ಇದ್ದಾಗ ಅದ್ರ ಬಗ್ಗೆ ಯೋಚನೆಗಳು ಬರೋಕ್ ಶುರುವಾಗುತ್ತೆ, ಥಿಂಕ್ ಮಾಡೋಕ್ ಶುರು ಮಾಡ್ತಾರೆ. ಆದ್ರೆ ವಿಶೇಷವಾಗಿ ಮಹಿಳೆಯರ ಕೇಸಲ್ಲಿ ಇದು ಕೇವಲ ಮದುವೆ ಆದ ನಂತರದ ವಿಚಾರ ಮಾತ್ರ ಅಲ್ಲ, ಅವರು ಪ್ರೌಢಾವಸ್ಥೆಗೆ ಬರೋ ಟೈಮಿಂದ ಹಿಡಿದು ಅವರು ಮೆನೋಪಾಸ್ ಅಥವಾ ಈ ಅವರಿಗೆ ಋತು ಚಕ್ರ ಆಗೋದು ನಿಲ್ಲೋ ತನಕವೂ ಕೂಡ ಅವರ ಆರೋಗ್ಯದ ಬಗ್ಗೆ, ರಿಪ್ರೊಡಕ್ಟಿವ್ ಹೆಲ್ತ್ ಬಗ್ಗೆ ಗಮನ ಕೊಡೋದು ಬಹಳ ಬಹಳ ಮುಖ್ಯ ಅಂತ. ಅವರು ಹದಿಹರೆಯದ ಆ ಪ್ರಾಯಕ್ಕೆ ಬಂದ ಏಜ್ನಿಂದ ಮದುವೆ ಆಗೋ ತನಕ ತುಂಬಾ ಕೆಟ್ಟ ಜೀವನ ಶೈಲಿ ಅಥವಾ ಕೆಲವೊಂದಷ್ಟು ಅಲಾರ್ಮ್ಗಳನ್ನ ಅಥವಾ ಈ ವಾರ್ನಿಂಗ್ ಸೈನ್ಗಳನ್ನ ನೆಗ್ಲೆಕ್ಟ್ ಮಾಡೋದೆಲ್ಲ ಮಾಡಿದ್ರೆ ಅವರು ಮದುವೆ ಆದ್ಮೇಲೆ ಗಮನ ಕೊಟ್ಟರು ಕೂಡ ಟೂ ಲೇಟ್ ಆಗಬಹುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋಕೆ ನಮ್ಮ ಜೊತೆಗೆ Garbhagudi I V F ನ ಫೌಂಡರ್ ಆಗಿರುವಂತ ಹಾಗೂ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತ Dr Asha S Vijay ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈ ಮಹಿಳೆಯರಲ್ಲಿ ವಿಶೇಷವಾಗಿ ಮದುವೆ ಆದ ಬಳಿಕ ಈ ರೀತಿ ಸಮಸ್ಯೆ ಇರೋದು ಗೊತ್ತಾಗುತ್ತೆ ಅವರಿಗೆ, ಆವಾಗ ಅವರು Treatment ತಗೊಳಕ್ಕೂ ಕೂಡ ಮುಂದಾಗಬಹುದು. ಆದ್ರೆ ಎಷ್ಟೋ ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಮದುವೆ ಇಪ್ಪತ್ನಾಲ್ಕನೇ ಏಜ್ಗಾಗಿ ಆಗ್ಬೋದು, ಇಪ್ಪತ್ತಾರಕ್ಕಾಗ್ಬೋದು, ಸಮ್ಟೈಮ್ಸ್ ಇಪ್ಪತ್ತೆಂಟು ಮೂವತ್ತಕ್ಕೂ ಕೂಡ ಆಗ್ಬೋದು. ಆದ್ರೆ ಅವರು ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನ ಬಹಳ ಹತ್ತು ಹನ್ನೆರಡು ವರ್ಷ ಮುಂಚೆನೆ ಗಳಿಸಿರ್ತಾರೆ.
ಹ್ಮ್
ಬಟ್ ಆ ಪೀರಿಯಡ್ ಅಲ್ಲಿ ರಿಪ್ರೊಡಕ್ಟಿವ್ ಇಯರ್ಸ್ ಬೇಗನೆ ಶುರು ಆಗಿರುತ್ತಲ್ಲ, ಆ ಪೀರಿಯಡ್ ಅಲ್ಲಿ ಅವರು ಕೆಲವೊಂದಷ್ಟು ವಾರ್ನಿಂಗ್ ಸೈನ್ಸ್ ಅನ್ನ ಮರೆತರೆ ಅಥವಾ ಅಲರ್ಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಥವಾ ಸರಿಯಾಗಿ ಹೆಲ್ತ್ ಅನ್ನ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಮುನ್ನೆಚ್ಚರಿಕೆಗಳನ್ನ ಕೈಗೊಂಡಿಲ್ಲ ಅಂದ್ರೆ ಅದು ಕೂಡ ಪರಿಣಾಮ ಬೀರುತ್ತಲ್ವಾ?
ಹ್ಮ್ ಖಂಡಿತ.
ಆ್ಯಕ್ಚುಲಿ ಋತುಚಕ್ರ ಶುರು ಆದಮೇಲೆ
ಇತ್ತೀಚೆಗೆ ಬೇಗನೆ ಆಗ್ತಾ ಇದೆ ಅಂತ ಹೇಳಿ.
ತುಂಬ ಬೇಗ ಆಗ್ತಾ ಇದೆ.
ಹ್ಮ್
Usually twelve to fourteen years ನೋಡ್ತಾ ಇದ್ವಿ, ಬಟ್ ಇವಾಗ ಸೆವೆನ್ ಏಯ್ಟ್ ಇಯರ್ಸ್ಗೆ ತುಂಬಾ ಪ್ರೀಪೋನ್ ಆಗ್ತಾ ಇದೆ.
ಹ್ಮ್ ಹ್ಮ್
ಇದು ನೀವು ಹೇಳ್ದಂಗೆ ಜೀವನ ಶೈಲಿಯಿಂದನೇ ಎಷ್ಟು ಕೆಡಿಸ್ಕೊಂಡಿದ್ದೀವಿ ನಾವು, ನೇಚರಿಂದ ಎಷ್ಟು ದೂರ ಹೋಗಿದ್ದೀವಿ ಅಂದರೆ, ಸೊ ಇದು ಕೂಡ ತುಂಬ ಪ್ರಾಬ್ಲಮ್ ಆಗ್ತಿದೆ ಹೆಣ್ಮಕ್ಳಲ್ಲಿ.
ಹ್ಮ್
ಒಂದು ಅಂದರೆ ಹೇಗೆ ಅದು ವಾರ್ನಿಂಗ್ ಸಿಂಪ್ಟಮ್ಸ್ ಕೊಡುತ್ತೆ ಮುಂಚೆನೆ ಅನ್ನೋದಕ್ಕೆ, ಯೂಶಲಿ ಋತುಚಕ್ರ ಶುರು ಆಗಿ ಒನ್ ಇಯರ್ವರೆಗೂ ಇರ್ರೆಗ್ಯುಲರ್ ಆಗೇ ಇರುತ್ತೆ. ಯಾಕಂದರೆ ನಾನು ಹೇಳಿದ್ನಲ್ಲ, ಆಕ್ಸಿಸ್ ಎಲ್ಲ ಸೆಟ್ ಆಗೋದಕ್ಕೆ ಎಲ್ಲ ಸ್ವಲ್ಪ ಟೈಮ್ ಇಡುತ್ತೆ.
ಹ್ಮ್
ಒನ್ ಇಯರ್ ಆದಮೇಲೂ ಅವ್ರಿಗೆ ತುಂಬ ಇರ್ರೆಗ್ಯುಲರ್ ಆಗ್ತಿದೆ ಅಂದರೆ ಮಂತ್ಲಿ ಮಂತ್ಲಿ ಬರ್ತಾ ಇಲ್ಲ, ಕರೆಕ್ಟಾಗಿ ಅವ್ರಿಗೆ ಸಿಕ್ಸ್ ಮಂತ್ಸ್ ಆದರೂ Periods ಆಗ್ತಿಲ್ಲ, Periods ಒಂದ್ಸಲಿ ಸ್ಟಾರ್ಟ್ ಆದರೆ ತುಂಬ ರಕ್ತಸ್ರಾವ ಆಗ್ತಿದೆ, ತ್ರೀ ಫೋರ್ ಡೇಸಲ್ಲಿ ನಿಲ್ತಿಲ್ಲ ಅಂದರೆ ಇದೆಲ್ಲ ನಮಗೆ ವಾರ್ನಿಂಗ್ ಸಿಂಪ್ಟಮ್ಸು.
ಹ್ಮ್ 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 ಹ್ಮ್
ಆಮೇಲೆ Periods ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ನೋವು ಕಾಣ್ಕೊಳ್ಳೋದು ಸರ್ವೇ ಸಾಮಾನ್ಯ.
ಹ್ಮ್
ತುಂಬ ಹೊಟ್ಟೆ ನೋವು, ಕಾಲೇಜ್ ಇದು ಸ್ಕೂಲ್ಗೂ ಹೋಗೋಕ್ಕಾಗಲ್ಲ, ಅವ್ರದ್ದು ಡೈಲಿ ಆ್ಯಕ್ಟಿವಿಟೀಸು ಮಾಡೋಕ್ಕಾಗಲ್ಲ, ನೆಲದ ಮೇಲೆ ಬಿದ್ದು ಒದ್ದಾಡೋದು, ತುಂಬ ಪೇಯ್ನ್ ಕಿಲ್ಲರ್ಸ್ ತಗೊಳ್ಳೋದು ಎಲ್ಲ ಮಾಡ್ತಿದ್ದಾರೆ ಅಂತಂದರೆ ಅದು ಕೂಡ ಒಂದು ದೊಡ್ಡ ವಾರ್ನಿಂಗ್ ಸಿಂಪ್ಟಮ್ಮು. ಸೊ ಆದಷ್ಟು ಬೇಗ ಇದನ್ನೆಲ್ಲ ಅವ್ರು ರೆಗ್ಯುಲರೈಸ್ ಮಾಡಿಕೊಂಡು ಪೇಯ್ನೆಲ್ಲ ಏನಕ್ಕೆ ಬರ್ತಿದೆ ಅಂತ ತೋರಿಸ್ಕೊಂಡ್ರೆ ಮದುವೆ ಆದಮೇಲೆ ಏನೇನು ಬರುತ್ತೆ ಸಮಸ್ಯೆಗಳನ್ನೆಲ್ಲ ಖಂಡಿತವಾಗಿ ಪ್ರಿವೆಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಜೊತೆಗೆ ಒಂದು ಒಬ್ಬ ಒಂದು ಹೆಣ್ಣು ಬಾಲಕಿಯಿಂದ ಬಾಲಕಿಯ ಹಂತದಿಂದ ಅಥವಾ ಈ ಒಂಬ ಎಂಟು ಒಂಬತ್ತರ ಏಜ್ನಿಂದ ನೆಕ್ಸ್ಟ್ ಹತ್ತರಿಂದ ಹದಿನೆಂಟರ ಏಜ್, ಅಡೋಲಸೆನ್ಸ್ ಅಂತ ಏನು ಹೇಳ್ತೀವಿ ನಾವು, ಆ ಆ ಏಜಿಗೆ ಬಂದು ಆ ವರ್ಷಗಳನ್ನ ಕಳೆಯೋ ಹಂತದಲ್ಲಿ ಯಾವೆಲ್ಲ ಎಚ್ಚರಿಕೆಗಳನ್ನ ಕೈಗೊಳ್ಳಬೇಕು ಅಂತ ಎಷ್ಟೋ ಜನ ಮಕ್ಕಳಿಗೆ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಪೇರೆಂಟ್ಸ್ ಇದನ್ನ ಮಕ್ಕಳಿಗೆ ತುಂಬಾ ಮಾನಿಟರ್ ಮಾಡಿ ಹೇಳಬೇಕಾಗತ್ತೆ. ಯಾವೆಲ್ಲ ವಿಚಾರಗಳನ್ನ ಅವರು ತುಂಬಾ ಕೀನ್ ಆಗಿ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ತಾ ಇರಬೇಕು ಮೇಡಮ್?
ಆ್ಯಕ್ಚುಲಿ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಹೇಳ್ತೀರ ಏಜ್ ಗ್ರೂಪಲ್ಲಿ.
ಹ್ಮ್ ಹ್ಮ್
ಇವಾಗ ಯಾರು ನೋಡಿ ಒಳಗಡೆ ಕೂತ್ಕೊಂಡು ವಿಡಿಯೋ ಗೇಮ್ಸ್ ಆಡೋ ಬದಲು ಆಚೆ ಕಡೆ ಯಾವ ಗೇಮ್ಸೂ ಆಡೋದು ನೋಡೇ ಇಲ್ಲ. ಸೊ ಕಂಪ್ಲೀಟಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂದ ತಕ್ಷಣ ದೇಹದ ತೂಕ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ದೇಹದ ತೂಕ ಇನ್ಕ್ರೀಸ್ ಆಗ್ತಿದ್ದಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಖಂಡಿತ ಬಂದೇ ಬರುತ್ತೆ. ನಾವು ಪಿ ಸಿ ಒ ಡಿ ಸಮಸ್ಯೆ ಬಳಗ ಬಗ್ಗೆ ಎಲ್ಲ ಮಾತಾಡಿದ್ವಿ, ಅದರಲ್ಲೂ ಕೂಡ ದೇಹದ್ದು ಕಂಪ್ಲೀಟಾಗಿ ಒಬೆಸಿಟಿಗೆ ನಿಲ್ತಾ ಇರುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಪೀರಿಯಡ್ಸ್ಗಳು ಕರೆಕ್ಟಾಗಿ ರೆಗ್ಯುಲರ್ ಆಗಿ ಬರ್ತಿರಲ್ಲ, ಇದೆಲ್ಲ ಅವ್ರ ಎಚ್ಚರಿಕೆ ವಹಿಸಲೇಬೇಕು. ಆಮೇಲೆ ಈಗಿನ ಕಾಲದ ಮಕ್ಕಳು ನೋಡಿ ನೀವು ಬರೀ ಬಾಯಿ ರುಚಿ, ಯಾವುದು ಪೌಷ್ಟಿಕದ ಆಹಾರಗಳನ್ನೇ ತಗೊಳ್ಳಲ್ಲ, ತರಕಾರಿ ಹಣ್ಣುಗಳನ್ನ ಮುಟ್ಟಲ್ಲ, ಕಂಪ್ಲೀಟಾಗಿ ಜಂಕ್ ಫುಡ್ ಮೇಲೆ ವಾಸ ಮಾಡ್ತಿರ್ತಾರೆ. ಸೊ ಇದೆಲ್ಲ ತುಂಬ ತಪ್ಪು ನಮ್ಮದು ಚಟುವಟಿಕೆಗಳು. ಸ್ಲೀಪ್ ಪ್ಯಾಟರ್ನ್ಸ್ ಕೂಡ ಕರೆಕ್ಟಾಗಿರಲ್ಲ. ಸೊ ಇದೆಲ್ಲ basic foundation of one health. So ಯಾವಾಗ ನಮ್ಮ ಬಾಡಿ ಮೇಲೆ ತುಂಬ ಕೆಮಿಕಲ್ಸ್ ಹಾಕೊಳ್ತಿರ್ತೀವಿ, ರಾಸಾಯನಿಕ ಸಬ್ಸ್ಟೆನ್ಸಸ್ ನಾವು ಮಾತಾಡ್ತಾ ಇದ್ವಲ್ಲ, ಸೊ ತಲೆಯಿಂದ ಹಿಡಿದು ಕಾಲ್ವರೆಗೂ ನಾವೊಂದು ಕೆಮಿಕಲ್ ಹಾಕೊಳ್ತಾ ಇರ್ತೀವಿ. ಸೊ ಈ ಕೆಮಿಕಲ್ಸ್ ಏನು ಮಾಡುತ್ತೆ ಅಂದರೆ ನಮ್ದು ಎಂಡೋಕ್ರೈನ್ ಗ್ಲ್ಯಾಂಡ್ನೆಲ್ಲ ಕಮ್ಮಿ ಮಾಡ್ತಾ ಬರುತ್ತೆ ಚಟುವಟಿಕೆಗಳನ್ನ. ಯಾವಾಗ ನಮ್ದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಕಮ್ಮಿ ಆಗುತ್ತೋ ನಮ್ದು ಕಂಪ್ಲೀಟ್ ಹೆಲ್ತ್ ಅಪ್ಸೆಟ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಆದಷ್ಟು ಕೆಮಿಕಲ್ಸಿಂದ ದೂರ ಇರೋದು, ಲ್ಯಾಪ್ಟಾಪ್ಸ್ ಮೊಬೈಲ್ಸಿಂದ ಸ್ವಲ್ಪ ಒಂದು ಕಂಟ್ರೋಲ್ ಇರಬೇಕು ನಮಗೆ ಅದ್ರ ಮೇಲೆ. ಫಿಸಿಕಲ್ ಆಕ್ಟಿವಿಟಿ ಒಳಗಡಿಸ್ಕೊಳ್ಳೋದು, ಯೋಗ ಪ್ರಾಣಾಯಾಮ ಅಂತ ಅದು ಬೇಗ ಇಂದ ಶುರು ಮಾಡ್ಕೊಳ್ಳೋದು, ಹೆಲ್ತಿ ಫುಡ್ ತಿನ್ನೋದು, ಸ್ಲೀಪ್ ಪ್ಯಾಟರ್ನ್ ಕರೆಕ್ಟ್ ಮಾಡ್ಕೊಳ್ಳೋದು, ನೀರು ಕರೆಕ್ಟಾಗಿ ಸೇವನೆ ಮಾಡೋದು, ಇದೆಲ್ಲ ಸ್ಮಾಲ್ ಸ್ಮಾಲ್ ಸ್ಟೆಪ್ಪು ನಾವು ಕಂಪ್ಲೀಟಾಗಿ ಹೆಲ್ತ್ನ ಮೇಂಟೈನ್ ಮಾಡಲಿಕ್ಕೆ.
ಜೊತೆಗೆ ನಾವು ಒಂದು ಕಾಮನ್ ಆಗಿ ನೋಡೋದೇನು ಅಂತ ಹೇಳಿದ್ರೆ, ಅದು ಓಕೆ ಮಕ್ಕಳಾಗಿದ್ದಾಗಲೂ ಕೂಡ ಅಷ್ಟೇ, ಅವರಿಂದ ಮದುವೆ ಆಗೋಕ್ಕಿಂತ ಮುಂಚಿನ ಭಾಗಕ್ಕೆ ನಾವು ಬಂತ ಬಂದರೆ ಪೇರೆಂಟ್ಸ್ ಗಂಡು ಮಕ್ಕಳನ್ನ ಬೇಕಾದರೆ ನೀನು ಸ್ಪೋರ್ಟ್ಸ್ಗೆ ಹೋಗು, ನೀನು ಜಿಮ್ಗೆ ಹೋಗು ಅಂತೆಲ್ಲ ಎನ್ಕರೇಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಹೆಣ್ಮಕ್ಳನ್ನ ಅಷ್ಟು ಎನ್ಕರೇಜ್ ಮಾಡೋದು ನಾವು ನೋಡೋದಿಲ್ಲ ನೋಡೋದಿಲ್ಲ.
ಹ್ಮ್
ಮದುವೆ ಆದ್ಮೇಲೂ ಕೂಡ ಪುರುಷರು ಜಿಮ್ಗೆಲ್ಲ ಹೋಗ್ತಾರೆ, ವಾಕಿಂಗ್ ರನ್ನಿಂಗ್ ಹೋಗ್ತಾರೆ, ಕ್ರಿಕೆಟ್ ಆಡ್ತಾರೆ, ಒಂದು ಮಟ್ಟಿಗೆ ಫಿಟ್ನೆಸ್ ಕಡೆ ಗಮನ ಕೊಡ್ತಾರೆ.
ಹ್ಮ್ ಹ್ಮ್
ಆದರೆ ಅಲ್ಲೂ ಅಗೇನ್ ಮಹಿಳೆಯರು ಹಿಂದೆ ಬೀಳ್ತಾರೆ. ಹೆಚ್ಚಂದ್ರೆ ಒಂಚೂರು ವಾಕಿಂಗ್ ಹೋಗೋದಕ್ಕಷ್ಟೇ ಸೀಮಿತ ಆಗುತ್ತೆ ಬಿಟ್ರೆ ಅವರು ಜಿಮ್ಗೆ ಹೋಗಲ್ಲ ಜಾಸ್ತಿ.
ಹ್ಮ್
ಹೆಚ್ಚಿನ ಮಹಿಳೆಯರು ಮದುವೆ ಆದಮೇಲೆ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಕೂಡ ಇರುತ್ತೆ, ಮಕ್ಕಳೆಲ್ಲ ಚಿಕ್ಕ ಇರ್ತಾರೆ ಅನ್ನೋದು ಕೂಡ ಇಶ್ಯೂ ಇರ್ಬೋದು, ಗೊತ್ತಿಲ್ಲ, ನಾನಾ ಕಾರಣಗಳಿರ್ಬೋದು ಅದಕ್ಕೆ.
ಹ್ಮ್ ಹ್ಮ್
ಬಟ್ ಕಲ್ಚರಲ್ಲಿ ಇತ್ತೀಚಿನ ನಾವು ಟ್ರೆಂಡ್ ನೋಡಿರೋದೇನು ಅಂತ ಹೇಳಿದ್ರೆ, ಪುರುಷರು ಎಷ್ಟು ಆಕ್ಟಿವ್ ಆಗಿರ್ತಾರೋ, ಸ್ಪೋರ್ಟ್ಸ್ಗೆ ಎಷ್ಟು ಇನ್ವಾಲ್ವ್ ಆಗ್ತಾರೋ, ಎಷ್ಟು ಜಿಮ್ಗೆ ಹೋಗ್ತಾರೋ ಅಷ್ಟೇ ಪ್ರಮಾಣದಲ್ಲಿ ಮಹಿಳೆಯರು ಹೋಗ್ತಿಲ್ಲ.
ಹ್ಮ್ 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 ಖಂಡಿತ ತುಂಬ ಇಂಪಾರ್ಟೆಂಟು.
ಅದು ಚೇಂಜ್ ಆಗಬೇಕು ಅನ್ಸುತ್ತೆ.
ಬಟ್ ಆ್ಯಕ್ಚುಲಿ ಅದು ಸ್ವಲ್ಪ ರಿವರ್ಸ್ ಆಗ್ತಾ ಇದೆ ಇವಾಗ.
ಹ್ಮ್
ಹೆಂಗಸರಲ್ಲೂ ಆ ಜಾಗೃತಿ ಮೂಡ್ತಾ ಇದೆ.
ಹ್ಮ್
ತುಂಬ ಜನ jogging, walking, dance classes, cult ಅಂತ ಇವಾಗೆಲ್ಲ ತುಂಬ ಫೇಮಸ್ ಇದೆಯಲ್ಲ, ಅದಕ್ಕೆಲ್ಲ ಜಾಯಿನ್ ಆಗ್ತಾರೆ, ಎನ್ರೋಲ್ ಆಗ್ತಾರೆ. ಬಟ್ ತುಂಬ ಇಂಪಾರ್ಟೆಂಟ್, ಹೆಂಗೆ ಮೆನ್ ಅವ್ರದ್ದು ಹೆಲ್ತ್ನ ಕಾಪಾಡ್ಕೊಳ್ತಾರೋ by gymming, exercises, sports, games, ಹೆಂಗಸರು ಕೂಡ ಅದೇ ಥರ ಇಂಟ್ರೆಸ್ಟ್ ಕೊಟ್ಟು ಅವ್ರ ಫಿಸಿಕಲ್ ಆ್ಯಕ್ಟಿವಿಟಿ ಕಡೆ ಗಮನ ಕೊಡಲೇಬೇಕು.
ಓಕೆ. ಎಷ್ಟೋ ಸಲ ಈ ಗರ್ಭಧಾರಣೆಯ ಸಮಸ್ಯೆ ಅಂತ ಬಂದಂಥ ಟೈಮ್ನಲ್ಲಿ ಈಗ ನ್ಯಾಚುರಲ್ ಆಗಿ ಗರ್ಭಧಾರಣೆ ಆಗೋದು ತುಂಬ, ಎಷ್ಟೋ ಜನಕ್ಕೆ ಅದು ನ್ಯಾಚುರಲ್ ಆಗಿ ಆದ್ರೇ ಒಳ್ಳೇದು, Treatment ಅನ್ನೋದು ಆಮೇಲೆ ನೋಡೋಣ ಅನ್ನೋ ಥರದಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಆಗಬೇಕು ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿನೇ ಏನೂ ಸಮಸ್ಯೆ ಇಲ್ಲದೆ ಗರ್ಭಧಾರಣೆ ಆಗಬೇಕು, ಏನೂ ಸಮಸ್ಯೆಗಳಲ್ಲಿ ಎದುರಾಗಬಾರದು ಅಂತ ಹೇಳಿದ್ರೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವೆಲ್ಲ ಬೇಸಿಕ್ ಅಂಶಗಳನ್ನು ಅವರು ಫಾಲೋ ಮಾಡಬೇಕು ಅಂತ?
ಅದೇ ಅವರು ಮದುವೆ ಆದಮೇಲೆ ತುಂಬ ಜನ ಅವ್ರ ಫ್ಯಾಮ್ಲಿನ ಪೋಸ್ಟ್ಪೋನ್ ಮಾಡ್ತಿರ್ತಾರೆ, ಬೇರೆ ಏನೋ ಮೆಥಡ್ಸ್ ಅಡಾಪ್ಟ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ಪಿಲ್ಸ್ನಗಳನ್ನ ನುಂಗೋದು.
ಹ್ಮ್ ಅದು ವೆರಿ ಇಂಪಾರ್ಟೆಂಟ್ ಅನ್ಸುತ್ತೆ. ಈ ಕಾಂಟ್ರಸೆಪ್ಟಿವ್ಸ್ ಅಲ್ಲಿ ಯಾವುದು ಸೇಫ್ ಯಾವುದು ಅನ್ಸೇಫ್ ಅನ್ನೋದು ಕೂಡ ಹೇಳಲೇಬೇಕು, ವಿಶೇಷವಾಗಿ ಮಹಿಳೆಯರಿಗೆ.
ಹಾಂ, yes, yeah, ಕರೆಕ್ಟ್. ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ನ ತಾವಾಗ ತಾವೇ ಓವರ್ the counter ತೊಗೊಂಡು ನುಂಗ್ತಿರ್ತಾರೆ, ಯಾವುದು ಡಾಕ್ಟರ್ ಅಡ್ವೈಸ್ ತೊಗೊಂಡೇ ಇರಲ್ಲ. ಪೀರಿಯಡ್ ಸಮಸ್ಯೆಗಳಿಗೂ ಅಷ್ಟೇ, ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ಮಾತ್ರೆ ಇಸ್ಕೊಳ್ತಿರ್ತಾರೆ. ಅದೆಲ್ಲ ತುಂಬ ತಪ್ಪು. ನಾನೊಂದು ಲೇಡಿ ನೋಡಿದ್ದೆ, ಡಾಕ್ಟ್ರು ಬರ್ಕೊಟ್ಟಿರೋದು ತ್ರೀ ಮಂತ್ಸ್ಗೆ, ಇವ್ರು ಟೂ ಇಯರ್ಸ್ ತೊಗೊಂಡಿದ್ದಾರೆ same tablet without any prescription.
ಹ್ಮ್
So ಕಂಪ್ಲೀಟಾಗಿ ಅವ್ರ ಓವರೀಸ್ ಕೆಲಸ ಮಾಡೋದೇ ನಿಲ್ಲಿಸ್ಬಿಟ್ಟಿದೆ.
ಸೊ ಆ ಥರ ಮಾಡಬಾರ್ದು. ಆಮೇಲೆ ತರ್ಟಿ ಇಯರ್ಸ್ ಆದಮೇಲೆ ನಮ್ಮ ಫ್ಯಾಮ್ಲಿನ ನಾವು ಪ್ರೆಗ್ನೆನ್ಸಿ ಮಾಡ್ಕೊಳ್ತೀವಿ ಅಂತ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಪ್ರೊಫೆಷ್ನಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಹೈಯರ್ ಹೈಯರ್ ಪೊಸಿಷನ್ಗೆ ಹೋಗಬೇಕು ಅಂತ ತುಂಬ ಆ್ಯಂಬಿಷಿಯಸ್ ಇರ್ತಾರೆ. ಅಂಥವ್ರಲ್ಲಿ ಕೂಡ ಎಗ್ಸ್ ತುಂಬ ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್
ಈಗೆಲ್ಲ ನೀವು ಕೇಳಿರ್ಬೋದು ಸೋಷಿಯಲ್ ಫ್ರೀಸಿಂಗ್ ಅಂತ. ಸೊ ಯಾರು ಅವ್ರ ಫ್ಯಾಮ್ಲಿನ ಮುಂದಕ್ಕೆ ಹಾಕಬೇಕು ಅಂತಾರೋ ಅವ್ರ ಎಗ್ಸ್ನ ಕೂಡ ಫ್ರೀಸ್ ಮಾಡಿ ಇಟ್ಕೊಳ್ತಾರೆ.
ಓಕೆ
ಸೊ ಎಗ್ಸ್ನ ಫ್ರೀಸ್ ಮಾಡಿ ಇಟ್ಕೊಂಡ್ರು ಆಮೇಲೆ ಬಂದ್ಬಿಟ್ಟು ಅದನ್ನ ಭ್ರೂಣ ಮಾಡಿಸಿ ಒಳಗಡೆ ಹಾಕಿಸ್ಕೊಳ್ತಾರೆ.
ಹ್ಮ್ ಹ್ಮ್
ತುಂಬಾ ಜನ ಮಹಿಳೆಯರು ಇದಕ್ಕೆ ಇದು ಮಾಡ್ತಿದ್ದಾರೆ. ನಾವು ಗರ್ಭಗುಡಿಲಿ ಒಂದು ರೀಸೆಂಟ್ ಎಕ್ಸಾಂಪಲ್ ನೋಡಿದೆ, ಅವ್ರು ಪಿ ಹೆಚ್ ಡಿಗೆ ಜರ್ಮನಿಗೆ ಹೋದ್ರು.
ಓಕೆ
ಕಂಪ್ಲೀಟ್ ಆಗಿ ಅವ್ರ ಎಗ್ಸ್ನ ಫ್ರೀಸ್ ಮಾಡಿಬಿಟ್ಟು ಉತ್ತಂಗಕ್ಕೆ ಶಿಕ್ಷಣಕ್ಕೆ ಹೋಗಿ ವಾಪಸ್ ಬಂದ್ಬಿಟ್ಟು ಅವ್ರು ಇವಾಗ ಪ್ರೆಗ್ನೆಂಟ್ ಆಗಿದ್ದಾರೆ.
ಓಕೆ
ಸೊ ಆ ಥರ ಆಪ್ಷನ್ಸ್ ಎಲ್ಲ ಇದೆ ಇವಾಗ ಗರ್ಭಗುಡಿಲಿ. ಸೆಮೆನ್ ಫ್ರೀಸಿಂಗ್ ಫಾರ್ ಎಕ್ಸಾಂಪಲ್, ಗಂಡಸರು ಬೇರೆ ಕಡೆ ಫಾರಿನ್ ಕಂಟ್ರೀಸ್ಗೆ ಹೋಗಿ ವರ್ಕ್ ಮಾಡೋರು ಇರ್ತಾರೆ, ಬಟ್ ಲೇಡೀಸ್ ಇಲ್ಲಿರ್ತಾರೆ. ಅವ್ರು ಬರೋದಕ್ಕೆ ತುಂಬ ವರ್ಷ ಆಗತ್ತೆ ಅನ್ನೋವಾಗ ಸೆಮೆನ್ ಫ್ರೀಸ್ ಮಾಡಿ ಇಲ್ಲಿ ಟ್ರೀಟ್ಮೆಂಟ್ಸ್ ತಗೊಳ್ತಾರೆ. ಸೊ ಫ್ಯಾಮ್ಲಿನ ಪೋಸ್ಟ್ಪೋನ್ ಮಾಡಬಾರ್ದು ಅಂತ.
ಇದಾಯಿತು ನ್ಯಾಚುರಲ್ ಆಗಿ ಏನೇನು ಮೆಥಡ್ಸ್ನ ಫಾಲೋ ಮಾಡಬೇಕು ಅಥವಾ ನ್ಯಾಚುರಲ್ ಆಗಿ ಆಗಬೇಕು ಅಂದರೆ ಹೇಗೆ ಅವರು ಮುಂದೆ ಮುಂದುವರಿಬೇಕು ಅನ್ನೋ ವಿಚಾರ ಆಯಿತು.
ಹ್ಮ್
ಜೊತೆಗೆ ಮಾಡರ್ನ್ ಟೆಕ್ನಿಕ್ಸ್ ಏನೆಲ್ಲ ಇದೆ ಅಂತ ನಾವು ಮಾತಾಡಿದ್ದಾಯಿತು.
ಹ್ಮ್
ಏನೋ ಕೆಲ ಸಂದರ್ಭದಲ್ಲಿ ಏನಾಗುತ್ತೆ, ಮಹಿಳೆಯರಿಗೆ ಅವರು ವರ್ಕಿಂಗ್ ಪ್ರೊಫೆಷನಲ್ಸ್ ಕೂಡ ಇರ್ತಾರೆ.
ಹ್ಮ್
ಮದುವೆ ಆದ್ಮೇಲೂ ಕೂಡ ವರ್ಕ್ ಕಂಟಿನ್ಯೂ ಮಾಡ್ತಾರೆ.
ಹ್ಮ್
ಅದಾದ್ಮೇಲೆ ಅವರಿಗೆ ಮದುವೆ ಆದ್ಮೇಲೆ ಬರೀ ವರ್ಕ್ ಮಾತ್ರ ಅಲ್ಲ, ಮನೆಯ ಜವಾಬ್ದಾರಿ, ಮನೆಯನ್ನ ಮೇಂಟೈನ್ ಮಾಡಬೇಕು, ಮನೆ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಹಿಡಿದು ಅಡುಗೆಯಿಂದ ಹಿಡಿದು ಸುಮಾರು ಜವಾಬ್ದಾರಿಗಳು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರೆಷರ್ ಎಲ್ಲವನ್ನ ಒಟ್ಟಿಗೆ ನಿಭಾಯಿಸ್ಕೊಂಡು ಹೋಗೋದು, ಅದು ಕೂಡ ಬಹಳ ಸಲ ಅವರಿಗೆ ಮಾನಸಿಕವಾಗೂ ಕೂಡ ಒಂದು ರೀತಿ ದೈಹಿಕ ಮಾನಸಿಕವಾದ ಪ್ರೆಷರ್ ಕಾರಣ ಆಗಿ ಅದು ಕೂಡ ಅವರ ಫರ್ಟಿಲಿಟಿ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು?
ಆ್ಯಕ್ಚುಲಿ ಲೇಡೀಸ್ಗೆ ತುಂಬ ಪ್ರೆಷರ್ ಇರುತ್ತೆ ಈ ಫ್ಯಾಮ್ಲಿ ಮತ್ತು ಪ್ರೊಫೆಷನ್ನ ಬ್ಯಾಲೆನ್ಸ್ ಮಾಡೋದು.
ಹ್ಮ್ ಹೌದು.
ಸೊ ಈಗಿನ ಕಾಲದ್ದು ಎಷ್ಟೋ ಜನ ಮಹಿಳೆಯರು ನಮಗೆ ಮಕ್ಕಳೇ ಬೇಡ ಅಂತ ಒಂದು ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಯೂಶಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಗು ಬೇಡ ಅಂತ. ಬಟ್ ಒಂದು ತರ್ಟಿ ಫೈವ್ ತರ್ಟಿ ಏಯ್ಟ್ ಆದಮೇಲೆ ಅವರು ತುಂಬ ವಾಪಸ್ ಬೇಜಾರು ಮಾಡಿಕೊಂಡು ಇವಾಗ ಬೇಕು ಅಂತ ಬರ್ತಾರೆ. But there is no going back ಅಲ್ಲ, ರೆಟ್ರೋಸ್ಪೆಕ್ಟಿವ್ಲಿ ಅದನ್ನು ವಾಪಸ್ ನಾವು ಮಾಡ್ಲಿಕ್ಕಾಗಲ್ಲ.
hmm
ಸೊ ಯಾವಾಗ ಈ ಟ್ವೆಂಟಿ ಫೈವ್ ಟು ತರ್ಟಿ ಏಜಲ್ಲಿ ಇರ್ತಾರೋ ಆ ಟೈಮಲ್ಲಿ ಫ್ಯಾಮ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟು. ಬಟ್ ಅದನ್ನು ನಿಭಾಯಿಸಲೇಬೇಕು ಅವರು. ಪ್ರೆಗ್ನೆನ್ಸಿ ಆದಾಗ ಒಂದು ಆಫ್ ತೊಗೊಳ್ಳೋದು ಆಫೀಸಿಂದ, ಅಥವಾ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ತೊಗೊಳ್ಳೋದು, ಎರಡೂ ರೋಲ್ನ ಬ್ಯಾಲೆನ್ಸ್ ಮಾಡೋದು, ಪ್ರೊಫೆಷ್ನಲಿ ಸ್ವಲ್ಪ ಕಮ್ ಕಮ್ಮಿ ಆ್ಯಂಬಿಷಿಯಸ್ ಇರೋದು, ಮಗು ಒಂದು ಸ್ವಲ್ಪ ಮಟ್ಟಿಗೆ ಬಂದಮೇಲೆ ಮತ್ತೆ ಪ್ರೊಫೆಷ್ನಲಿ ಹೋಗೋದು, ಆ ಥರ ಎರಡೂ ರೋಲ್ನ ಬ್ಯಾಲೆನ್ಸ್ ಮಾಡೋದು ಲೇಡೀಸ್ ಕೈಯಲ್ಲಿರುತ್ತೆ.
ಹ್ಮ್
ಅದಕ್ಕೋಸ್ಕರ ಮಗುನೇ ಬೇಡ ಅನ್ನೋ ತೀರ್ಮಾನಕ್ಕೆ ಯಾವತ್ತೂ ಬರಬಾರ್ದು.
ಜೊತೆಗೆ ಈಗ ಒಂದು ಮಗು ಆಗತ್ತೆ, ಅದಾದ್ಮೇಲೆ ತುಂಬಾ ಜನ ಮೈ ಮರೆತು ಬಿಡ್ತಾರೆ.
ಹಾಂ
ಹೆರಿಗೆ ಆದ್ಮೇಲೆ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ.
ಹ್ಮ್
ಅದರಿಂದ ಎರಡನೇ ಮಗುಗೆ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳು ಕೂಡ ಇರುತ್ತಾ?
ಹ್ಮ್
ಹೆರಿಗೆ ನಂತರ ಯಾವೆಲ್ಲ ಒಂದು ಮೆಷರ್ಸ್ನ ತಗೋಬೇಕು, ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅವರು ಮುಂದಿನ ಎರಡನೇ ಮಗು ಪ್ಲಾನ್ ಮಾಡಬೇಕು ಅಂದ್ರೆ ಅದಕ್ಕೆ ಸಮಸ್ಯೆ ಆಗಬಾರ್ದು ಅಂದ್ರೆ?
ಅವ್ರು ಆ್ಯಕ್ಚುಲಿ ಕರೆಕ್ಟಾಗಿ ಒಂದು ಮಗು ಆಗಿದ ತಕ್ಷಣ ಇನ್ನೊಂದು ಮಗು ಎಷ್ಟು ಸ್ಪೇಸಲ್ಲಿ ಆಗಬೇಕು ಅಂತೆಲ್ಲ ಅವ್ರು ಫಸ್ಟೇ ಯೋಚನೆ ಮಾಡಿರಬೇಕು. ಒಂದು ಲೇಡಿ ಆ್ಯಕ್ಚುಲಿ ಬಂದು ನಂಗೆ ಮಗು ಆಗ್ತಿಲ್ಲ ಅಂತ ಬಂದರು. ಅವ್ರು ನೋಡಿದ್ರೆ ಡೆಲಿವರಿ ಆಗಿದ ತಕ್ಷಣ ಕಾಪರ್ಟಿ ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ಅದು ಫೈವ್ ಇಯರ್ಸ್ ಆದಾಗ ಮರ್ತೇ ಹೋಗಿದ್ದಾರೆ ತೆಗ್ಸೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಗುಗೆ ಟ್ರೈ ಮಾಡ್ತಾನೆ ಇದೆ, ಬಟ್ ಕಾಪರ್ಟಿ ಒಳಗಡೆ ಇದೆ, ಮರ್ತೋಗಿದ್ದಾರೆ ತೆಗ್ಸೋದೇನೆ.
ಅವ್ರಿಗೆ ಮರ್ತೋಗ್ಬಿಟ್ಟಿದೆ. ಆ ಹ್ಮ್
ಸೊ ಸ್ಕ್ಯಾನ್ ಮಾಡಿದಾಗ ಗೊತ್ತಾಯಿತು ಅವ್ರಿಗೆ ಹೆರಿಗೆ ಆಗಿದ ತಕ್ಷಣ ಕಾಪರ್ಟಿ ಹಾಕಿಸ್ಕೊಂಡಿದ್ದಾರೆ ಅಂತ. ಅದು ತೆಗೆದ ತಕ್ಷಣ ಅವ್ರು ಟೂ ಮಂತ್ಸಲ್ಲೇ ಕನ್ಸೀವ್ ಆದರು.
ಹ್ಮ್
ಸೊ ಅವ್ರು ಕರೆಕ್ಟಾಗಿ ಸ್ಪೇಸ್ ಮಾಡ್ಕೋಬೇಕು ಎರಡು ಪ್ರೆಗ್ನೆನ್ಸೀಸ್ನ. ಆಮೇಲೆ ಅನಾವಶ್ಯಕವಾಗಿ ಮಾತ್ರೆಗಳು ನುಂಗ್ತಾ ಇರಬಾರ್ದು ಮಗು ಬೇಡ ಅಂತ.
ಹ್ಮ್
ಆಮೇಲೆ ತುಂಬ ಜನ ಮಾಡೋ ತಪ್ಪೇನು ಅಂತಂದರೆ ಟ್ಯೂಬೆಕ್ಟಮಿ ಮಾಡಿಸ್ಕೊಂಡ್ಬಿಡ್ತಾರೆ ಒಂದು ಮಗು ಆಗಿದ ತಕ್ಷಣ.
ಹ್ಮ್ ಹ್ಮ್
ನಾನು ಇದೇ ಥರ ಒಂದು ಸುಮಾರು ಜನ ನೋಡಿದ್ದೀನಿ, ಮಗು ಆಗಿದ ತಕ್ಷಣ ಟ್ಯೂಬ್ನ ಬ್ಲಾಕ್ ಮಾಡಿಸ್ಕೊಂಡ್ಬಿಡ್ತಾರೆ ಟ್ಯೂಬೆಕ್ಟಮಿ. ಆಮೇಲೆ ಏನೋ ಕಾರಣಕ್ಕೆ ಮಗು ಹೋಗ್ಬಿಡುತ್ತೆ. ಅವಾಗ ನಾವು ಟ್ಯೂಬ್ನ ವಾಪಸ್ ರಿವರ್ಸ್ ಮಾಡೋದಕ್ಕಾಗಲ್ಲ. ಒಂದು ಸಲ ನೇಚರ್ ಕೊಟ್ಟಿದ್ದು ಅದು ಆ ಟ್ಯೂಬ್ನ ವಾಪಸ್ ಮಾಡ್ಲಿಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ I V ಎಫ್ಗೆ ಹೋಗ್ಬೇಕು ಅವರು. ಸೊ ಆದಷ್ಟು ಬೇರೆ ಮೆಥಡ್ಸಲ್ಲಿ ಕರೆಕ್ಟಾಗಿ ಸ್ಪೇಸ್ ಮಾಡಿ ಎರಡನೇ ಮಗು ಮುಗಿಸ್ಕೊಂಡು ಆಮೇಲೆ ಟ್ಯೂಬೆಕ್ಟಮಿ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಓಕೆ. ಜೊತೆಗೆ ಈ ಮೆನೋಪಾಸ್, ಋತುಬಂಧ ಅಥವಾ ಋತುಚಕ್ರ ಆಗೋದು ನಿಲ್ಲುವಂಥ ಪ್ರಕ್ರಿಯೆ ಯಾವ ಏಜ್ನಲ್ಲಿ ಅದು ಸಾಮಾನ್ಯವಾಗಿ ಬರುತ್ತೆ, ಇತ್ತೀಚೆಗೆ ಸ್ವಲ್ಪ ಬೇಗ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಡಿಸ್ಕಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ ಆ ಟೈಮ್ನಲ್ಲೂ ಕೂಡ ಸಮಸ್ಯೆಗಳೇನಾದರೂ ಆಗುತ್ತೆ ಅಂದರೆ ಯಾವುದೆಲ್ಲ ಸಮಸ್ಯೆ ಬರುತ್ತೆ, ಏನು ಮಾಡ್ಬೋದು ಅದಕ್ಕೆ ಅಂತ?
ತುಂಬ ಸೈಕಲ್ಸ್ ಇರ್ರೆಗ್ಯುಲರ್ ಆಗೋದು ನೋಡ್ತಾರೆ ಜನ. Usually after forty five cycles irregular ಆಗೋದು ನೋಡ್ತಾರೆ, ಅಥವಾ ತುಂಬ ಬೇಗ ಬೇಗ ಟ್ವೆಂಟಿ ಡೇಸಲ್ಲೇ ಬಂದ್ಬಿಡೋದು ನೋಡ್ತಾರೆ. ಯೂಶಲಿ ಅವ್ರ ತಾಯಿಲಿ ಅವ್ರ ಅಜ್ಜಿಲಿ ಯಾವ ಥರ ಆಗಿರುತ್ತೋ ಅದೊಂದು ಕ್ರಮ ಫಾಲೋ ಆಗುತ್ತೆ. ಫಾರ್ಟಿ ಇಯರ್ಸ್ಗಿಂತ ತುಂಬ ಬೇಗ ಆಗ್ತಿದೆ ಅಂತಂದರೆ it is a matter of concern. Forty five ದಾಟಿ ಆಗ್ತಿದೆ ಅಂದರೆ ಪರವಾಗಿಲ್ಲ.
ಹ್ಮ್
ಫಾರ್ಟಿ ಏಯ್ಟಿಂದ ಫಿಫ್ಟಿ ಟೂ ಅಂದರೆ ಅದು ನಾರ್ಮಲ್ ಆಗಿ ಋತುಬಂಧ ಆಗ್ತಾ ಇದೆ ಅಂತ.
ಓಕೆ.
ಆ ಟೈಮಲ್ಲಿ ಏನಾರ ಸೈಕಲ್ಸ್ ತುಂಬ ಹೆವಿ ಆಗ್ತಿದೆ, ಅವ್ರಿಗೆ ತುಂಬ ಪೇಯ್ನ್ ಇದೆ, ಅಥವಾ ಅವ್ರಿಗೆ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ಅದು ಹಾಟ್ ಫ್ಲಶಸ್ ಎಲ್ಲ ಬರುತ್ತೆ ಅವಾಗ, ತುಂಬ ಹೀಟ್ ಆಗೋದು, ಎಮೋಷ್ನಲ್ ಡಿಸ್ಟರ್ಬೆನ್ಸಸ್ ಆಗೋದು ಎಲ್ಲ ಇದೆ.
ಹ್ಮ್ ಹ್ಮ್
ಬಟ್ ಅದಕ್ಕೆಲ್ಲ ಒಳ್ಳೆ ಮೆಡಿಸಿನ್ಸ್ ಇದೆ ಇವಾಗೆಲ್ಲ, ಹೆಚ್ ಆರ್ ಟಿ ಅಂತ ಎಲ್ಲ ಕ್ಯಾಲ್ಶಿಯಮ್ಸ್ ಕೊಡ್ತೀವಿ, ಕಂಪ್ಲೀಟಾಗಿ ಬೋನ್ ಸ್ಟ್ರೆಂಥನಿಂಗ್ ಕೊಡ್ತೀವಿ. ಡಾಕ್ಟರ್ಸ್ ಹತ್ರ ಹೋಗಿ ಒಳ್ಳೆ ಗೈನಕಾಲಜಿಸ್ಟ್ ಹತ್ರ ಮೀಟ್ ಮಾಡಿದ್ರೆ ಈ ಎಂಟೈರ್ ಮೆನೋಪಾಸಲ್ ಸಿಂಪ್ಟಮ್ಸ್ನ ನಾವು ಈಸಿಯಾಗಿ ಸೇಲ್ ಮಾಡ್ಬೋದು, ಅದು ತೊಂದರೆ ಇಲ್ಲ.
ಓಕೆ. ಈಗ ನಿಮ್ಮ Garbhagudi I V F ಬಗ್ಗೆ ಹೇಳೋದಾದರೆ, ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದರೆ, ಈಗ ಇಪ್ಪತ್ತೈದು ವರ್ಷಗಳಿಂದ ನೀವು ಈ ವೃತ್ತಿಯಲ್ಲಿದ್ದೀರಿ. ಈ ಗರ್ಭಗುಡಿ ಹೇಗೆ ಹುಡ್ಕೊಳ್ತು? ಕನ್ನಡದಲ್ಲಿ ಅಷ್ಟು ನೀಟಾಗಿ ಗರ್ಭಗುಡಿ ಅನ್ನೋ ಒಂದು ಸೂಕ್ತವಾದ ಹೆಸರನ್ನ ಇಟ್ಟಿದ್ದೀರಿ, ಕರೆಕ್ಟಾಗಿ ಆ್ಯಪ್ಟಾಗಿ ಅದು ಕೂರುತ್ತೆ ಅಲ್ಲಿಗೆ.
ಹ್ಞೂ
ಆ ಐಡಿಯಾ, ಆ ಹೆಸರು ಅದೇ ಇಡಬೇಕು ಅಂತ ಹೇಗೆ ಬಂತು? ಇವಾಗ ನಿಮ್ಮ ಈ ಗರ್ಭಗುಡಿಯ ಈ ಜರ್ನಿ ಇದೆಯಲ್ಲ, ಎಲ್ಲಿಗೆ ಬಂದಿದೆ?
ಏನೆಲ್ಲ ಇನೋವೇಷನ್ ಮಾಡ್ತಾ ಇದ್ದೀರಾ ನೀವು? ಏನೆಲ್ಲ ಆಧುನಿಕ ಚಿಕಿತ್ಸಾ ವಿಧಾನಗಳು ನಿಮ್ಮಲ್ಲಿವೆ? ಏನೆಲ್ಲ ಚಟುವಟಿಕೆಗಳನ್ನು ಈಗ ಡೇ ಟು ಡೇ ಬೇಸಿಸ್ನಲ್ಲಿ ನಡೆಸ್ತಾ ಇದ್ದೀರಾ ಇದರಲ್ಲಿ ಸಂಬಂಧಪಟ್ಟಂತೆ?
ನಾನು ಟ್ವೆಂಟಿ ಫೈವ್ ಇಯರ್ಸಿಂದ ಆಬ್ಸ್ಟೆಟಿಷಿಯನ್ ಮತ್ತು ಗೈನಕಾಲಜಿಸ್ಟ್ ಆಗಿದ್ದೆ. ನಾನು ತುಂಬ ಪ್ರೆಗ್ನೆನ್ಸಿ ನೋಡ್ತಿದ್ದೆ, ಗೈನಕ್ ಸಮಸ್ಯೆಗಳನ್ನ ನೋಡ್ತಿದ್ದೆ. ಬಟ್ infertility ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಿರೋದು ನನ್ನ ಗಮನಕ್ಕೆ ತುಂಬ ಬರ್ತಾ ಇತ್ತು. ಸೊ ಅವ್ರಿಗೆ ಅಷ್ಟು ಫೆಸಿಲಿಟೀಸ್ ಇರಲಿಲ್ಲ ಆವಾಗ. ಸೊ ಏನಾರು ಎಕ್ಸ್ಕ್ಲೂಸಿವ್ ಆಗಿ ಸಂತಾನಹೀನತೆ ಕಪಲ್ಸ್ಗೆ ಹೆಲ್ಪ್ ಮಾಡಬೇಕು ಅಂದ್ಕೊಂಡು ನಾನು ಪ್ಲ್ಯಾನ್ ಮಾಡಿದ್ದು. ಆವಾಗ ಹುಟ್ಕೊಂಡಿದ್ದ ಹೆಸರು ಗರ್ಭಗುಡಿ. ಅಂದರೆ ನನಗೆ ಫಸ್ಟಿಂದಾನೂ ಅಷ್ಟೇ, ಈ ಗರ್ಭಾಶಯದಲ್ಲಿ ಮಗು ಬೆಳೆಯೋದನ್ನು ನೋಡಿದ್ರೆ ತುಂಬ ಮಿಸ್ಟೀರಿಯಸ್, ಮಿರಾಕ್ಯುಲಸ್, ಮ್ಯಾಜಿಕಲ್ ಅನ್ನಿಸ್ತಾ ಇತ್ತು ಯಾವಾಗ್ಲೂ. ಹೇಗೆ ಕಣ್ಣಿಗೆ ಕಾಣಿಸ್ದೇ ಇರೋ ಒಂದು cell three K G baby ಆಗತ್ತೆ ಯುಟ್ರಸ್ ಒಳಗಡೆ ಅಂದರೆ, it used to really surprise me always. So ಅಂಥ ಟೈಮಲ್ಲಿ ನಮ್ಮ ಈ ಸೆಂಟ್ರಿಗೆ ಎಲ್ಲರೂ ತುಂಬ ಇಂಗ್ಲೀಷ್ ಹೆಸರುಗಳಿಡ್ತಾ ಇದ್ರು.
ಹ್ಮ್ ಹ್ಮ್
ಒಂಥರ ನೇಟಿವ್ ಟಚ್ ಬರಬೇಕು, ಲೋಕಲ್ ಟಚ್ ಬರಬೇಕು ಅಂತ ನಾನು ಅವಾಗ ಯೋಚನೆ ಮಾಡಿದಾಗ, ಯೂಶಲಿ ಜನ ಹೋಗೋದು ತುಂಬ ಫೇಯ್ತಿಂದ ಟೆಂಪಲ್ಗೆ, ಗರ್ಭಾಶಯದಲ್ಲಿ ಆಗ್ತಿರೋದನ್ನು ಒಂದು ಗಾಡ್ಸ್ ವರ್ಕ್, ಯಾಕೆ ಎರಡನ್ನೂ ಕಂಬೈನ್ ಮಾಡಬಾರ್ದು ಅಂದಾಗ ತುಂಬ ಚೆನ್ನಾಗಿ ಅವೆರಡು ಹೊಂದ್ಕೋತು, ಗರ್ಭ ಮತ್ತು ಗುಡಿ. ಜನ ಹೇಗೆ ಒಂದು ಫೇಯ್ತಲ್ಲಿ ಬರ್ತಾರೋ ಒಳಗಡೆ, ಅದೇ ಥರ ಗರ್ಭಗುಡಿ ಒಳಗಡೆ ಬಂದಾಗ ಅವ್ರ ಫ್ಯಾಮ್ಲಿ ಕಂಪ್ಲೀಟ್ ಆಗಲಿ ಅಂತ ಈ ಯೋಚನೆಯಲ್ಲಿ ಗರ್ಭಗುಡಿ ಅಂತ ಇಟ್ಟಿದ್ದು. ಈ ಫಿಫ್ಟೀನ್ ಇಯರ್ಸಿಂದ ಇವಾಗ ನಮ್ಮ ಆರ್ಗನೈಸೇಷನ್ ರನ್ ಆಗ್ತಿದೆ. ಕಂಪ್ಲೀಟ್ ಒಂದು ಡೆಡಿಕೇಟೆಡ್ ಟೀಮ್ ಇದೆ. ಡಾಕ್ಟರ್ಸ್ ಆಗಲಿ, ಎಂಬ್ರಿಯಾಲಜಿಸ್ಟ್ ಆಗಲಿ, ಎಲ್ಲ ಸ್ಟಾಫ್ಸ್ ಆಗಲಿ, ಒಂದೇ ವಿಷನ್ ಕಡೆ ವರ್ಕ್ ಮಾಡ್ತೀವಿ. ಸಂತಾನಹೀನತೆನ ಕಂಪ್ಲೀಟಾಗಿ ನಿರ್ಮೂಲನ ಮಾಡಬೇಕು ಅನ್ನೋ ಕಡೆ ಹೋರಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಪಲ್ ಬಂದು ಅವ್ರ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂತು ಅಂದ ತಕ್ಷಣ ನಮ್ಮ ಎಂಟೈರ್ ಟೀಮ್ ಡ್ಯಾನ್ಸ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅಷ್ಟು ಒಂದು ಒಳ್ಳೆ ವಿಷನ್ ಇಂದ ಕೆಲಸ ಮಾಡ್ತಾ ಇದ್ದೀವಿ. ತುಂಬ ಇನೋವೇಷನ್ಸ್ ತಂದಿದ್ದೀವಿ ಇದರಲ್ಲಿ. ಒಂದು ಝೀರೋ ಸ್ಪರ್ಮ್ಸ್ ಇರೋರ್ಗೂ ಕೂಡ ಮಗು ಆಗೋ ಥರ ಟೀಸಾ ಪೀಸಾ ಅಂತ ಮಾಡ್ತೀವಿ. ನಂಗೆ ಜ್ಞಾಪಕ ಬರ್ತಿದೆ, ರಾಮನಗರದಲ್ಲಿ ನಾವು ಫಸ್ಟ್ ಕ್ಯಾಂಪ್ ಮಾಡಿದ್ವಿ, ಫ್ರೀ ಕ್ಯಾಂಪು. ಅದ್ರಲ್ಲಿ ಬಂದಿದ್ದ ಫಸ್ಟ್ ಪೇಷಂಟ್ಗೆ ಝೀರೋ ಸ್ಪರ್ಮ್ ಇತ್ತು. ಅವ್ರು ಕಂಪ್ಲೀಟಾಗಿ ಹೋಪ್ಸ್ ಬಿಟ್ಬಿಟ್ಟಿದ್ರು, ಇನ್ನು ನಮ್ಮ ಲೈಫಲ್ಲಿ ಮಗು ಆಗಲ್ಲ ಅಂತ. ಅಂಥವ್ರನ್ನ ಕರ್ಕೊಂಡು ಬಂದು ನಾವಿಲ್ಲಿ ಗರ್ಭಗುಡಿಲಿ ಟೀಸಾ ಪೀಸಾ ಮಾಡಿದ್ಮೇಲೆ ಅವ್ರಿಗೆ ಮುದ್ದಾದ ಒಂದು ಇವಾಗ ಫಿಫ್ಟೀನ್ ಇಯರ್ ಓಲ್ಡ್ ಮಗು ಇದೆ. ಸೊ ಎವ್ರಿ ಇಯರ್ ಅವ್ರದ್ದು ಪಿಕ್ಚರ್ಸ್ ಹಾಕ್ತಾರೆ ನಮಗೆ, ಈ ಥರ ಆಗಿದೆ ಮಗು, ನಿಮ್ಮಿಂದನೇ ಆಗಿದ್ದು, ನಿಮ್ಮನ್ನ ಡೈಲಿ ನೆನೆಸ್ಕೊಂಡು ದೀಪ ಹಚ್ತೀವಿ. ಆ ಥರ ಒಂಥರ ವರ್ಡ್ಸ್ ಎಲ್ಲನೂ ತುಂಬ ಒಂಥರ ಮೋಟಿವೇಶನ್ ಕೊಡುತ್ತೆ. ಹೇಗೆ ಫಸ್ಟ್ ವಿಸಿಟಲ್ಲಿ ಕಂಪ್ಲೀಟಾಗಿ ನೆಗೆಟಿವ್ ಟಿಯರ್ಸಿಂದ ಬರ್ತಾರೆ, ಅದೇ ಗರ್ಭಗುಡಿಯಿಂದ ವಾಪಸ್ ಹೋಗುವಾಗ ಮಗುನ ಎತ್ಕೊಂಡು ಒಂದು ಪಾಸಿಟಿವ್ ಟಿಯರ್ಸಿಂದ, ಗ್ರ್ಯಾಟಿಟ್ಯೂಡಿಂದ ಹೋಗ್ತಾರೆ. ಅದೇ ನಮಗೆ ಡೈಲಿ ಸ್ಫೂರ್ತಿ.
ನಿಮ್ಮಲ್ಲಿಗೆ ಬಂದು Treatment ಪಡ್ಕೊಂಡು ಮಕ್ಕಳಾಗಿರೋರ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಇರ್ಬೋದಲ್ವಾ?
ಯಾ, ತುಂಬ ಟೆನ್ ತೌಸಂಡ್ ಬೇಬೀಸ್ ಆಗಿದೆ.
Ten thousand babies.
ಹ್ಞೂ,
ಅವರೆಲ್ಲ ಬಹಳ ನಿಮಗೆ ಒಂದು ರೀತಿ ಬೇರೆದೇ ರೀತಿಯಲ್ಲಿ ನಿಮ್ಮನ್ನು ನೋಡ್ತಾರಂತ ಕಾಣುತ್ತೆ, ಬಹಳ ಗೌರವ ಭಕ್ತಿಯಿಂದ ನೋಡ್ತಾರಂತ ಕಾಣುತ್ತೆ.
ಬ್ಲೆಸ್ಸಿಂಗ್ಸ್. ಎಕ್ಸಾಕ್ಟ್ಲಿ, ಭಕ್ತಿ is the right word.
ಹ್ಮ್
ಹ್ಞೂ
ಇವಾಗ ಆನ್ ಗೋಯಿಂಗ್ ವರ್ಕ್ ಏನೆಲ್ಲ ನಡೀತಾ ಇದೆ ನಿಮ್ಮ Garbhagudi ಕಡೆಯಿಂದ?
ಈಗ ನಾವು Garbhagudi ಹಾಂ Garbhagudi ಇವಾಗ ಏಳು ಕಡೆ ಇದೆ, ಏಳು ಶಾಖೆಗಳಿದೆ.
ಕ್ಯಾಂಪ್ಗಳೆಲ್ಲ ಮಾಡ್ತಾ ಇದ್ದೀರಲ್ಲ,
ಆಲ್ ಕಾರ್ನರ್ಸ್ ಆಫ್ ಬ್ಯಾಂಗ್ಳೂರಲ್ಲಿ ಇದ್ದೀವಿ ನಾವು. ಸೊ ಎಂಟ ಇದು ಟ್ರಾವೆಲ್ ಮಾಡಿ ನಮ್ಮ Treatment ತೊಗೊಳೋದು ತುಂಬ ಕಷ್ಟ ಅನ್ನೋ ಪೇಷಂಟ್ಸ್ಗೆಲ್ಲ ಹತ್ತಿರದಲ್ಲೇ ಅವ್ರದ್ದು ನಮ್ಮದು ಸೆಂಟರ್ಸ್ ಇರೋದ್ರಿಂದ ತುಂಬ ನುರಿತವಾದ ಡಾಕ್ಟರ್ಸ್ ಇದ್ದಾರೆ ಎಲ್ಲ ಕಡೆ. ಎಲ್ಲರೂ ಸೇರಿ ಕಂಪ್ಲೀಟ್ ಆಗಿ ಒಂದೇ Treatment ಪ್ರೋಟೋಕಾಲ್ ಫಾಲೋ ಮಾಡ್ತೀವಿ. ಎಲ್ಲ ಕಡೆ ಒಂದೇ ಸಕ್ಸಸ್ ರೇಟ್ ಇದೆ. ಡಿಸ್ಕಸ್ ಮಾಡ್ತೀವಿ ಎವ್ರಿ ಮಂತು. ಸೊ ಪೇಷಂಟ್ಸ್ ಎಲ್ಲಿ ಹೋದ್ರೂ ಅದೇ ಕೇರು, ಅದೇ ಕನ್ಸರ್ನ್ ಇರುತ್ತೆ. ಕಂಪ್ಲೀಟಾಗಿ ಟೆಕ್ನಾಲಜಿ, ಸೈನ್ಸ್ ಯಾವ ಥರ ಮುಂದಾಗ್ತಿದೆಯೋ ನಾವು ಕೂಡ ಅದನ್ನೆಲ್ಲ ನಾವು ಅಡಾಪ್ಟ್ ಮಾಡಿಕೊಂಡು ಈಗ ನಾವು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಗೋಸ್ಕರ ಆಲ್ಮೋಸ್ಟ್ ಒಂದು four hundred to five hundred free camps ಮಾಡಿದ್ದೀವಿ. ಸೊ ಎಂಟೈರ್ ಟೀಮ್ ಹೋಗ್ತೀವಿ ಹಳ್ಳಿ ಪ್ರದೇಶಕ್ಕೆ ಅಥವಾ ಎಲ್ಲ ದೂರ ಪ್ರದೇಶಕ್ಕೆ.
ಫ್ರೀ ಅದು.
ಫ್ರೀ ಡಾಕ್ಟರ್ ಟೀಮ್ ಕೂತ್ಕೊಂಡು ಮಾತಾಡ್ತೀವಿ ಪೇಷಂಟ್ಸ್ ಜೊತೆ. ಅವತ್ತಿನ ದಿವಸ ಹಸ್ಬೆಂಡ್ಸ್ಗೆ ಫ್ರೀ ಸೆಮೆನ್ ಅನಾಲಿಸಿಸ್ ಇರುತ್ತೆ. ಸೊ ನಮ್ಮ ಲ್ಯಾಬ್ ಅವರು ಮೈಕ್ರೋಸ್ಕೋಪ್ ಎಲ್ಲ ತೊಗೊಂಡು ಅಲ್ಲೇ ಸೆಟಪ್ ಮಾಡಿರ್ತಾರೆ ಲ್ಯಾಬು. ಸೊ ಹಸ್ಬೆಂಡ್ಸ್ಗೆ ಟೆಸ್ಟ್ಗಳು ಮಾಡಿ ರಿಪೋರ್ಟ್ ಕೊಡ್ತೀವಿ, ಯಾಕೆ ಇವ್ರಿಗೆ ಆಗಲಿಲ್ಲ ಅಂತ ಕಂಪ್ಲೀಟ್ ಕೌನ್ಸಿಲಿಂಗ್ ಮಾಡ್ತೀವಿ. ಮತ್ತು ಅಲ್ಲೇ ಫ್ರೀ ಮೆಡಿಸನ್ ಕೂಡ ವಿತರಣೆ ಮಾಡ್ತೀವಿ. ಆ ಥರ ನಾನ್ನೂರಿಂದ ಐನೂರು ಕ್ಯಾಂಪ್ಸ್ಗಳಾಗಿದೆ.
ಓಕೆ, ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡೀಟೇಲ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀರಿ, ತುಂಬಾ ಜ್ಞಾನವನ್ನ ಶೇರ್ ಮಾಡಿದ್ದೀರಿ. ತುಂಬಾ ಜನ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಾ ಇರೋರಿಗೆ ಒಂದು ಆಶಾ ಕಿರಣವಾಗೂ ಕೂಡ ನಿಮ್ಮ ಮಾತುಗಳು ಕಂಡಿರಬಹುದು. ಯಾರಿಗಾದ್ರೂ ಕೂಡ Treatment ಪಡಿಬೇಕು ಅಂತ ಇದ್ರೆ, ಸಂಪರ್ಕಿಸಬೇಕು ಅಥವಾ Consultation ತಗೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಅಡ್ರೆಸ್ ಮತ್ತು ಫೋನ್ ನಂಬರ್ ಕಾಣಿಸ್ತಾ ಇದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಪಿನ್ ಕಾಮೆಂಟ್ ನಲ್ಲೂ ಕೂಡ ನಾವು ಎಲ್ಲ ಮಾಹಿತಿಯನ್ನ ಕೊಟ್ಟಿರ್ತೀವಿ, ಅದನ್ನ ನೀವು ಚೆಕ್ ಮಾಡ್ಬೋದು. Thank you so much ma'am.
Thank you.